ಉದ್ರದ್ರ ಹಳ್ಳ.
ಹಾಂ.
ಹಿಂಗೆ ಹಳ್ಳ ನೋಡಿದ್ರೆ ಹೊಟ್ಟೆ ಆರಿಸಿ ಕೊಳೆ ಅಡಿಕೆ ಮಾಡ್ತಿದ್ವಿ.
ಕೊಳೆ ಅಡಿಕೆ ಮಾಡ್ತಾಯಿದ್ರಿ.
ಕೊಳೆ ಹಳ್ಳು ಚೆನ್ನಾಗಿ ಬರೋದು, ಬರ್ತಾ ಬರ್ತಾ ಬರ್ತದೆ ಭಾಳ ಉದ್ರೋದು.
ಹಾಂ. ಭಾಳ ಉದ್ರೋದು.
ಆಮೇಲೆ ನಾನು ಒಂದ್ಸಲ ಹಿಂಗೆ ಯೂಟ್ಯೂಬ್ ನೋಡ್ತಾ ಕುಂತಾಗ ನೋಡೋಣ ತಡಿ, ಅಲ್ಲಿ ಇಲ್ಲೆಲ್ಲ ಸೊರಬ ಆನವಟ್ಟಿ ಕಡೆ ಎಲ್ಲ ಬಳಸಿದಾರ ಅಂತೇಳಿ ನಮಗೆ VR ಅಲ್ಲಿ ಕಳಿಸ್ಕೊಟ್ರು.
ಹಾಂ. VRL ಮೂಲಕ.
ಕಳಿಸಿ.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಶಿಕಾರಿಪುರ ತಾಲೂಕು ಕಡೆನಂದಿಹಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ವಿಜಯ್ ಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. 13 ವರ್ಷದ ಅಡಿಕೆ ತೋಟದಲ್ಲಿ ಯಾವ Golden Soil ಉತ್ಪನ್ನಗಳನ್ನ ಬಳಸಿ ಯಾವ ರೀತಿ ಬದಲಾವಣೆ ಆಗಿದೆ. ಇವರ ತೋಟದಲ್ಲಿ ಮೊದಲು ಕಾಡಿದ್ದು ಮುಖ್ಯವಾದ ಸಮಸ್ಯೆ ಹರಳು ಉದುರೋ ಸಮಸ್ಯೆ. ಕಾಯಿ ಅಡಿಕೆ ಗೊನೆಯಲ್ಲಿ ಅಡಿಕೆ ಕಾಯಿಗಳು ಅತಿಯಾಗಿ ಉದುರುತ್ತಾ ಇತ್ತು. ಆ ಸಮಸ್ಯೆ ಇದ್ದಿದ್ರಿಂದನೇ ಇವರು ನಮ್ಮ Golden Soil ಉತ್ಪನ್ನಕ್ಕೆ ಬಂದರು. ಈ ವರ್ಷ ಒಂದು ವರ್ಷ ಬಳಸಿದರೆ ಇವತ್ತು ತುಂಬು ಫಸಲು ಬಂದಿದೆ, ಆಲ್ರೆಡಿ ಒಂದು ಕಟಾವಾಗಿದೆ. ಈ ವರ್ಷ ಅವ್ರಿಗೆ ಏನು ಬದಲಾವಣೆ ಆಗಿದೆ ಅಂತ ಅವ್ರ ಮುಖಾಂತರನೇ ಕೇಳೋಣ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ. ವಿಜಯ್ ಕುಮಾರ್, ಶಿಕಾರಿಪುರ ತಾಲೂಕು ಕಡೆನಂದಳ್ಳಿ ಗ್ರಾಮ, ಉಡುಗುಣಿ ಹೋಬಳಿ.
ಹಾಂ ಹಾಂ.
ನಾನು
ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಇದೆ ಸರ್ ತಮ್ಮದು?
ಸರ್ ಟೋಟಲು 4 ಎಕರೆ ಇದೆ ನಮ್ಮದು.
4 ಎಕರೆ ಇದೆ.
ಬೇರೆ ಕಡೆ 1 ಎಕರೆ ಇದೆ, ಇದು 3, 2.5, ಸಣ್ಣ ಗಿಡ ಒಂದು ಅರ್ಧ ಎಕರೆ ಇದೆ.
ಹಾಂ ಹಾಂ. ಅರ್ಧ ಎಕರೆ.
ಈಗ ಆಲ್ರೆಡಿ ಫಸಲು ಬರೋದು 4 ಎಕರೆ ಇದೆ.
ಇದು ಇವಾಗ ನಾವು ಇಲ್ಲಿ ನಿಂತಿದ್ದೀವಲ್ಲ, ಇದು ಎಷ್ಟು ಗಿಡ ಇದೆ ಸರ್?
ಇದು 1600 ಗಿಡ ಇದೆ ಮೇಡಮ್.
1600 ಗಿಡ ಇದೆ ಸರ್.
ಹ್ಞೂ.
ನಿಮಗೆ ಈ 1600 ಗಿಡಕ್ಕೆ ಒಂದು ವರ್ಷ ಯಾವ ಮಂತಲ್ಲಿ ಪ್ರಾರಂಭ ಮಾಡಿದ್ದೀರಾ ನೀವು Golden Soil ಹಾಕೋಕ್ಕೆ?
ನಾನು ಹೋದ ಸಲ ಡಿಸೆಂಬರ್ ಜನವರಿ ಫಸ್ಟ್ ವೀಕ್ನಿಂದ ಚಾಲೂ ಮಾಡಿದೆ.
ಜನವರಿ ಫಸ್ಟ್ ವೀಕಿಂದ ಚಲೋ ಮಾಡಿದ್ದೀರಾ ಸರ್.
ಹ್ಞೂ.
ಅವಾಗ ನೀವು Golden Soil ಉತ್ಪನ್ನ ಬಳಸಬೇಕು ಅಂತ ಯಾಕೆ ಅನ್ಕೊಂಡ್ರಿ? ನಿಮ್ಗೆ ಹೇಗೆ ಗೊತ್ತಾಯಿತು ಅದ್ರ ಬಗ್ಗೆ?
ಯಾಕೆ ಗೊತ್ತಾಯಿತು ಅಂದರೆ, ನಾವು ಸರ್ಕಾರಿ ಗೊಬ್ಬರ ಹಾಕ್ತಿದ್ವಿ, ಸಗಣಿ ಗೊಬ್ಬರ ಅಂತ ಕೆಲಸ ಮಾಡ್ತಾಯಿದ್ವಿ.
ಹಾಂ.
ಸರ್ಕಾರಿ ಗೊಬ್ಬರ ಅದನ್ನ ಹಾಕ್ರಿ, ಇದನ್ನ ಹಾಕ್ರಿ, ಪೊಟ್ಯಾಶ್ ಹಾಕ್ರಿ, ಇದಕ್ಕೆ ಬೋರಾನ್ ಕೆಮಿಕಲ್ ಇದಾಗೈತೆ. ಆದರೂ ಉದ್ರೋದು
ಎಷ್ಟು ಉದ್ರದು ಸರ್?
ಸಿಕ್ಕಾಪಟ್ಟೆ ಉದ್ರದ್ರ ಹಳ್ಳ.
ಹಾಂ.
ಹಿಂಗೆ ಹಳ್ಳ ನೋಡಿದರೆ ಹೊಟ್ಟೆ ಆರಿಸಿ ಕೊಳೆ ಅಡಿಕೆ ಮಾಡ್ತಿದ್ವಿ.
ಕೊಳೆ ಅಡಿಕೆ ಮಾಡ್ತಾಯಿದ್ರಿ.
ಕೊಳೆ ಹಳ್ಳು ಚೆನ್ನಾಗಿ ಬರೋದು, ಬರ್ತಾ ಬರ್ತಾ ಬರ್ತದೆ ಭಾಳ ಉದ್ರೋದು.
ಹಾಂ. ಭಾಳ ಉದ್ರೋದು.
ಆಮೇಲೆ ನಾನು ಒಂದ್ಸಲ ಹಿಂಗೆ ಯೂಟ್ಯೂಬ್ ನೋಡ್ತಾ ಕುಂತಾಗ ನೋಡೋಣ ತಡಿ, ಅಲ್ಲಿ ಇಲ್ಲೆಲ್ಲ ಸೊರಬ ಆನವಟ್ಟಿ ಕಡೆ ಎಲ್ಲ ಬಳಸಿದಾರ ಅಂತೇಳಿ ಅವಾಗ ಫೋನ್ ಮಾಡಿದಾಗ ಅಟೆಂಡ್ ಮಾಡಿ, ಮೇಡಮ್ ಅವ್ರು ಅಟೆಂಡ್ ಮಾಡಿ ಇದು ನಮಗೆ VR ಅಲ್ಲಿ ಕಳಿಸ್ಕೊಟ್ರು.
ಹಾಂ. VRL ಮೂಲಕ. ಹಾಂ
ಕಳಿಸ್ಕೊಟ್ಟಾಗ ಫಸ್ಟ್ ಒಂದು ವರ್ಷ ಒಂದು ಸಲ ಬಳಸೇವಿ. ಡಿಸೆಂಬರಲ್ಲಿ ಫಸ್ಟ್ ವೀಕ್, ಜನವರಿ ಫಸ್ಟ್ ವೀಕ್ನಲ್ಲಿ ಬಳಸಿದ್ದೇವೆ.
ಹಾಂ.
ನೆಕ್ಸ್ಟು ಜೂನ್ ಜುಲೈ 2 ಸಲ ಬಳಸಿದ್ದೇವೆ.
ಸಲ ಬಳಸಿದ್ದೀರಾ ಸರ್. ಇವಾಗ ನೀವು ಫಸ್ಟ್ ಬಳಸೋವಾಗ ಏನೇ ಹೋದ ವರ್ಷ ನಿಮಗೆ ಹರಳುದ್ರೋ ಸಮಸ್ಯೆ ಸಿಕ್ಕಾಪಟ್ಟೆ ಇತ್ತು.
ಸಿಕ್ಕಾಪಟ್ಟೆ ಆಯ್ತು ಮೇಡಮ್.
ಬಳಸಿದ ನಂತರ ನೀವು ನೆಕ್ಸ್ಟ್ ಜೂನಲ್ಲಿ ಮತ್ತೊಮ್ಮೆ ಡ್ರಂಚಿಂಗ್ ಮಾಡಿದ್ರಿ.
ಡ್ರಂಚಿಂಗ್ ಮಾಡಿದ್ರಿ,
ಈ ತೋಟಕ್ಕೆ ಯಾವುದೋ ಸ್ಪ್ರೇ ಮಾಡಿಲ್ಲ ನೀವು.
ಸ್ಪ್ರೇ ಮಾಡಿಲ್ಲ ಮೇಡಮ್.
ನಾವು ಈ ವರ್ಷ ಸ್ಪ್ರೇ ಮಾಡೋಕ್ಕೆ ಸಜೆಸ್ಟ್ ಮಾಡ್ತಾ ಇದ್ದೀವಿ.
ಸಜೆಸ್ಟ್ ಮಾಡಿದ್ರು. ನಾನು ಆಮೇಲೆ ನಿಮಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ವಿ,
ಹಾಂ ಹಾಂ.
ಏನಾಗತ್ತೆ ಅಂತೇಳಿ. ಇದು ಬೇಡ ಬೇಡ ಅಂದರೆ ಈ ಸಲ ಮಾಡ್ಬೇಕು ಸ್ಪ್ರೇನ ಅಂತ ನೀವು ಹೇಳಿದ್ದೀರಿ.
ಹೌದು. ನೀವು ನಾವು ಬಳಸಿದ ನಂತರ ಸರ್ Golden Soil areca power ರಕ್ಷಕು ಅಸ್ತ್ರ ಬಳಸಿ ನಂತರ ನಮಗೆ ಕರೆ ಮಾಡಿದಾಗ ನಾವು ಕೇಳ್ದೋ ಏನಾದರೂ ಸಮಸ್ಯೆ ಇದೆಯಾ ಅಂತ. ನೀವು ಹೇಳಿದ್ರಿ ಹರಳುದ್ರ ಸಮಸ್ಯೆ ಎಲ್ಲ ಕಡಿಮೆ ಆಗಿದೆ ಅಂತ.
ಹೌದು.
ಹೇಳಿದ ನಂತರ ನಾವು ಸ್ಪ್ರೇ ಆಲ್ರೆಡಿ ಟೈಮು ಮೀರೋಗಿದ್ರಿಂದ ಸ್ಪ್ರೇ ಅವಶ್ಯಕತೆ ಇಲ್ಲ ಅಂತ.
ಹ್ಞೂ.
ಈಗ ನಮಗೂ ಅಷ್ಟೇ ಸರ್, ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಫಲಿತಾಂಶ ಬರಬೇಕು, ಮತ್ತು ರೈತರಿಗೆ ಕಷ್ಟ ಕಡಿಮೆ ಆಗಬೇಕು.
ಅದೇ ಅದೇ ಹೇಳೋದು.
ಅನ್ನೆಸೆಸರಿ ಸ್ಪ್ರೇ ಮಾಡಿ, ಅನ್ನೆಸೆಸರಿ ಡ್ರಂಚ್ ಮಾಡಿ ಆ ಥರ ಹೇಳೋದಿಲ್ಲ. ಈಗ ನೀವಾಗ ನೀವೇ ಕೇಳಿದ್ರ ಸರ್ ನಮ್ಮನ್ನು?
ಹಾಂ, ನೀವೇ ಕೇಳಿದ್ದೇನೆ.
ಸ್ಪ್ರೇ ಮಾಡೋದಾ ಅಂತ ಕೇಳಿದ್ರಿ. ಕೇಳಿದ್ದೀರಾ. ನಾವು ಡಿಸೆಂಬರು ಫೆಬ್ರವರಿ ಈ ಟೈಮಲ್ಲಿ ಸ್ವಲ್ಪ ಸ್ಪ್ರೇ ಸಜೆಸ್ಟ್ ಮಾಡ್ತಾ ಇದ್ದೋ. ನೀವು ಸ್ಪ್ರೇ ಮಾಡೋಣ ಅಂತ ಮಾಡೋಣ, ನಮ್ಮಲ್ಲಿ ಅರಳೋದ್ರ ಸಮಸ್ಯೆ ಏನೂ ಇಲ್ಲ, ಏನೂ ಸಮಸ್ಯೆ ಇಲ್ಲ ಅಂದಾಗ ನಾವು ಬೇಡ ಸ್ಪ್ರೇ ಅಂತ ಹೇಳೋದು.
ಹ್ಞೂ, ಮಾಡ್ತಾರೆ.
ಆದರೆ ಈ ವರ್ಷ ಮಾಡಿ ಅಂತ ಹೇಳ್ತಾ ಇದ್ದೆ. ಯಾಕೆಂದರೆ ನಿಮಗೆ ಹೊಂಬಾಳೆ ಒಡೆದ ಟೈಮಲ್ಲಿ ಮಾಡೋದು ಬಹಳ ಉತ್ತಮ.
ಹ್ಞೂ,
ಹಾಗಾಗಿ ಸರ್, ನೀವು ಅದ ನಂತರ ಅರೇಕಾ ಪವರ್ನ ಯಾವ ಥರ ಬಳಸಿದ್ರಿ ಸರ್ ಈ ತೋಟಕ್ಕೆ?
ಅರೇಕ ಪವರ, ಅರೇಕ ಪವರನ್ನು ಇದು ಒಂದು 200 ಲೀಟ್ರ್ ಡ್ರಮ್ಮಿಗೆ ನೀರಿಗೆ 2.5 ಲೀಟ್ರ್ ಹಾಕಕ್ಕೆ ಹೇಳಿದ್ರು.
ಹಾಂ. ಹ್ಞೂ ಹ್ಞೂ.
2.5 ಲೀಟ್ರ್ ಗಿಡಕ್ಕೆ 1 ಲೀಟ್ರ್, ಗಿಡಕ್ಕೆ 1 ಲೀಟ್ರ್ ಹಾಕಿದ್ವಿ.
ಗಿಡಕ್ಕೆ 1 ಲೀಟ್ರು. ಹ್ಞೂ.
ಆಮೇಲೆ ಶ್ರೀರಕ್ಷಾ ಅಸ್ತ್ರ ಅದೈತಲ್ಲ, ಅರ್ಧ ಲೀಟ್ರ್ ಹಾಕಕ್ಕೆ ಹೇಳಿದ್ರು.
ಅಸ್ತ್ರ.
ಪೌಡ್ರು ಆಯಿಲ್ ಅರ್ಧ ಲೀಟ್ರ್ ಹಾಕಿದ್ವಿ.
ಹಾಂ ಹಾಂ. ಹಾಕಿದ್ದೀರಾ.
ಆಮೇಲೆ
ರಕ್ಷಕ್ 1 ಲೀಟ್ರು.
ಎಷ್ಟು ದಿನ ಬಿಟ್ಟು ಹಾಕಿದ್ರಿ ಅರೇಕಾ ಪವರ್ ಕೊಟ್ಟು? ಎಷ್ಟು ದಿನಕ್ಕೆ?
15 ದಿನ ರೀ ಮೇಡಮ್, 15 ದಿನ ಹೇಳಿದರೆ 15 ದಿನ ಗ್ಯಾಪ್ನಲ್ಲಿ ಹಾಕಿದ್ದೇವೆ.
15 ದಿನಕ್ಕೆ. ಹಾಂ
ಆಮೇಲೆ ನೆಕ್ಸ್ಟ್ ಜುಲೈದಲ್ಲಿ, ಜೂನ್ ಜುಲೈ ಹಾಕಿದ್ದು, ಜೂನಲ್ಲಿ ಇರಲಿ ಮಳೆ ಹೋಯ್ತು, ಲೇಟ್ ಆಯ್ತಲ್ಲ, ಜೂನ್ ಮಾರ್ಚ್ ಏಪ್ರಿಲ್ ಮೇದಲ್ಲಿ ಹಾಕಿದ್ದು ಅಂದರೆ ಇದು ಯಾವುದದು ಬೂಸ್ಟರ್ ಮತ್ತು
ಹಾಂ ಹಾಂ ಹ್ಞೂ. ಹೌದು. ಹಾಂ ಹಾಂ ಹಾಂ
ಹ್ಞೂ ಹ್ಞೂ.
ಇದು ಅರೇಕ ಪವರ್
ಹಾಂ ಹಾಂ. ಅರೇಕಾ ಪವರು
ಅರೇಕಾ ಪವರು.
ಮಿಕ್ಸ್ ಮಾಡಿ ಹಾಕಿದ್ವಿ.
ಹಾಕಿದ್ರಿ
ಆಮೇಲೆ ಈ ಇದು ಕಳೆನಾಶಕ ಹೊಡೆದಲ್ಲ.
ಅಂದ್ಕೊಂಡಿದ್ರಿ.
ಹ್ಞೂ,
ಓಕೆ.
ಹ್ಞೂ, ಆಯಿತು.
ಅಂದರೆ ಬೇರೆ ರಾಸಾಯನಿಕಗಳನ್ನ ಯಾವ್ದನ್ನೂ ಬಳಸಿಲ್ಲ ಈ ಸಲ?
ಇಲ್ಲ ಇಲ್ಲ ಮೇಡಮ್ ಅವರೇ, ಈ ಸಲ ಒಂದು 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 ಹನಿನೂ ಗೊಬ್ಬರ ನಮ್ಗೆ ಕೇಳಿದರು 15 15 ಹಾಕ್ಬೇಕಂತ ನಿಮಗೆ. ಅವಾಗ ನಾನು ಮತ್ತೊಂದು ಸಲ ಕನ್ಫರ್ಮ್ ಮಾಡ್ಕೊಂಡೆ, ನಿಮಗಿಲ್ಲ ಬೇಡ ಅಂದಾಗ ನಾನು ಬಿಟ್ಟೆ.
ಸರ್, ಇವಾಗ ನೀವು ರಾಸಾಯನಿಕಗಳನ್ನ ಹಾಕದ ಅಂತ ನೀವು ನಮ್ಮನ್ನು ಕೇಳಿದಾಗ ನಾವು ಬೇಡ ಅಂತ ನಾವು ನಿಮಗೆ ಸಜೆಸ್ಟ್ ಮಾಡ್ದೋ.
ಹ್ಞೂ,
ಹಾಕದೇ ಇದ್ರೂ ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ?
ಇಲ್ಲ, ಹಾಕಿದ್ರೆ ಚೆನ್ನಾಗಿ ಬಂದಿದೆ, ಖರ್ಚು ಕಡಿಮೆ ಆಗಿದೆ ಮೇಡಮ್ರೆ.
ಖರ್ಚು ಕಡಿಮೆ ಆಗಿದೆ.
ನಾನು ವರ್ಷ ಒಂದು 30,000 ರೂಪಾಯಿ ಗೊಬ್ಬರ ಔಷಧಿ 40,000 ರೂಪಾಯಿ ಮೇಲೆ ಖರ್ಚು ಮಾಡ್ತಿದ್ದೆ.
ಹಾಂ.
ಈ ವರ್ಷ ಒಂದು 10-12 ಸಾವಿರ ರೂಪಾಯಿದಲ್ಲಿ ಆಗಿದೆ.
10-12 ಸಾವಿರ ರೂಪಾಯಲ್ಲಿ ಆಗಿದೆ. ಅಂದರೆ ಯಾವ ರಾಸಾಯನಿಕನೂ ಕೊಡದೇ ಇದ್ರೂ ಚೆನ್ನಾಗಿ ಬಂದಿದೆ
ಒಂದಿದಾಗ
ಅಂದರೆ ಒಂದು 28,000 ಉಳಿತಾಯ ಆಯ್ತು ನಿಮಗೆ.
ಸರ್ ಇವಾಗ.
ಒಂದು 28,000 ಉಳಿತಾಯ, ಒಂದು 15,000 ರೂಪಾಯಿ ಮೆಟೀರಿಯಲ್ಸ್ ಬೇಕು ನಮಗೀಗ.
ಹಾಂ
ನಾವೇನು ಮಾಡಿದ್ವಿ ಅಂದರೆ ಈ ವರ್ಷ ಸ್ವಲ್ಪ ಹೆಂಗೋ ಏನೋ ಹೆಂಗೋ ಏನೋ ಅಂತ ಹೆದರಿಕೆಂತನ ಮಾಡಿದ್ವಿ.
ಹಾಂ ಹಾಂ ಹಾಂ.
ಯಾಕೆ ಗೊತ್ತಾ, ಕಡೆಗೆ ಏನೋ ಒಂದು ಹೋಗಿ ಎರಡಾಗೋದು ಬೇಡ, ಹಿಂದೆಲ್ಲ ಆಗಿದೆ ಇಲ್ಲ ನಮ್ಮಲ್ಲಿ
ವರ್ಷದ ಬೆಳೆ ಒಂದೇ ಸರಿ.
ಹೌದು ಹೌದು.
ಒಂದೇ ಸರ್.
ಈಗ ನಾನು ರೈತರಿಗೆ ಅದನ್ನು ಸ್ಪಷ್ಟಪಡಿಸ್ಬೇಕು.
ಈಗ ಏನಾಗೈತೆ ಗೊತ್ತಾ, ಒಂದು ಹೇಳ್ತೇನೆ ಮೇಡಮ್ ಅವರೇ, ಹಿಂದೊಬ್ರು ಇಲ್ಲಿ ಇದೇ ಆರ್ಗ್ಯಾನಿಕ್ ಕೊಡ್ತೇವೆ ಅಂತ ಬಂದರು.
ಹ್ಞೂ. ಹಾಂ
ಎಕರೆಗೆ 35-40 ಸಾವಿರ ಆಗತ್ತೆ ಅಂದರು.
ಹಾಂ.
ಏ ಭಾಳ ಹೋದ್ರಲ್ಲ, ನಾವು ಗ್ಯಾರಂಟಿ ಕೊಟ್ಟು ಅವ್ರು ಬರಲೇ ಅಲ್ಲ ತಿರುಗಿ.
ತಿರುಗಿ ಬರಲೇ ಇಲ್ಲ. ಹ್ಞೂ
ಅದಕ್ಕೆ ನಾವು ಯಾಕೆ ಹೆದರಿದೆ ಅಂದರೆ ಸ್ವಲ್ಪ ಈ ವರ್ಷ ನೋಡೋಣ ನಿಮ್ಮ ಪ್ರಯೋಗ, ನಿಮ್ದು ಯೂಟ್ಯೂಬೆಲ್ಲ ನೋಡ್ತಾ ಇದ್ವಲ್ಲ, ಪ್ರಯೋಗ ನೋಡಿ ಆಮೇಲೆ ಮುಂದೆ ನಾನು ಸಜೆಷನ್ ಮಾಡ್ಕೋಬೇಕು ಅಂಥೇಳಿ ಮಾಡಿ ನೆಕ್ಸ್ಟ್ ನೀವು ಹಿಂಗೆ ಒಂದು ಫಂಕ್ಷನ್ ಮಾಡಿ ತೋರಿಸಿದ್ರೆ ನಾವು ಇಡೀ ಒಂದು ನಮ್ಮ 1000 ರೈತರಲ್ಲಿ ಒಂದು 100-200 ರೈತರ ಹೇಳ್ಕೊಡ್ತೀವಿ.
ಹಾಂ. ಹ್ಞೂ ಹ್ಞೂ. ಖಂಡಿತ ಖಂಡಿತ.
ಹಿಡ್ಕೊಡೋದು ಬೇಡ, ನಿಮ್ಮ ತೋಟಗಳು ನೋಡಿ ಇವಾಗ ನಿಮ್ಗೆ ಒಳ್ಳೆ ರಿಸಲ್ಟ್ ಬಂದಾಗ.
ಅಲ್ಲಲ್ರಿ, ಈಗ ನಮ್ಮಿಂದ ಇನ್ನೊಬ್ರು ಪಾಠ ಕಲಿಯೋದು, ಇನ್ನೊಬ್ಬರಿಂದ ನಾವು ಪಾಠ ಕಲಿಯೋದು.
ಹೌದು. ಈಗ ಏನಾಗ್ತಾ ಇದೆ ಅಂದರೆ ರೈತರಿಗೆ ಮಾಹಿತಿಗಳ ಕೊರತೆ ಆಗ್ತಾ ಇದೆ. ಈಗ ನಾವು ಈಗ ಸಾವಯವಕ್ಕೆ ರೈತರು ಬದಲಾಗ್ತಾ ಇರೋದ್ರಿಂದ ಅದನ್ನು ಕೆಲವರು ದುರುಪಯೋಗ ಪಡಿಸ್ಕೊಂತ ಇರ್ತಾರೆ. ಈಗ ನೋಡಿ, ನಾವು ಕೊಡ್ತೀವಿ ಅಂತ ಬರೋದು, ರೈತರ ಹತ್ರ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಮೆಡಿಸಿನ್ ಕರೆಕ್ಟಾಗಿ
ಆಮೇಲೆ ಇಲ್ಲಿ ಇಲ್ಲಿ ಒಂದು ಒಂದು ಗೋಲ್ಮಾಲ್ ಆಯಿತು.
ಹಾಂ
ಎರೆಹುಳು ಗೊಬ್ಬರ ಕೊಡ್ತೇನೆ ಎಂದು ತೋರಿಸಿದ್ದೆ ಬೇರೆ ಶಾಂಪಲ್
ಹಾಂ
ಹ್ಞೂ
ಎಲ್ಲ ಎಂಥದ್ದು ಕೊಟ್ಟರು ಗೊತ್ತಾ, ಇಳಿಸಿ ಹೋಗಿದ್ದು ಸರ್ ಪೂರ್ತಿ ಎರೆಮಣ್ಣು.
ಹಾಂ.
ಸರ್, ಈಗ ಒಂದು ವಿಚಾರ ನಾನು ಕೇಳ್ತೀನಿ. Golden Soil product ಈಗ ನಮ್ಮನ್ನು ಕಂಪ್ನಿಯವ್ರನ್ನ ನೀವು ಯಾವಾಗಾದರೂ ಭೇಟಿ ಮಾಡಿದ್ರಾ, ನೋಡಿದ್ರಾ?
ಇಲ್ಲ ಇಲ್ಲ, ಯಾವಾಗೂ ಭೇಟಿ ಮಾಡೋದು ಇದೇ ಫಸ್ಟ್ ನಾನು ನಿಮ್ಮ ಭೇಟಿ ಮಾಡ್ತಾ ಇರೋದು.
ನೀವು ಪ್ರಾಡಕ್ಟ್ ತರಿಸ್ಕೊಂಡಿದ್ದು ಕಂಪ್ನಿ ಅಕೌಂಟಿಗೆ ದುಡ್ಡು ಹಾಕಿದ್ರಿ, VRLನಲ್ಲಿ ನಿಮ್ಮ ನಿಯರ್ ಬೈ ತಾಲೂಕಿಗೆ ಕಳಿಸ್ಕೊಟ್ಟಿದ್ದೀವಿ.
VRL ನೇರವಾಗಿ ಬಂತು.
ಬಂತು.
ಆಮೇಲೆ ನಾನು ಹಾಕಿದೆ.
ಹಾಂ,
ಆಮೇಲೆ ನಿಮಗೆ ಹೇಳ್ತಾ ಇದ್ದೆ ಒಂದ್ಸಲ ವಿಸಿಟ್ ಕೊಡ್ರಿ ವಿಸಿಟ್ ಕೊಡ್ರಿ ಅಂತ ಕೇಳಿದೆ ನಿಮ್ಮನ್ನ.
ಕೇಳಿದ್ದೀರಿ.
ಭಾಳ ಸಲ ಕೇಳಿದೆ ನಿಮ್ಗೆ, ಕನ್ಫರ್ಮ್
ಕೇಳಿದಿರಿ.
ಹೌದು, ಯಾಕೆಂದ್ರೆ ನಮಗೂ
ಕೇಳಿದ್ದೀನಿ.
ಆ
ಕರ್ನಾಟಕ ಪೂರ್ತಿ ರೈತರು ಯಾಕೆ ಪರ್ಚೇಸ್ ಮಾಡೋರು ಬಂದು ನಿಮ್ಮನ್ನ ನಿಮ್ಗೆ ಏನು ಹೇಳಿದ್ರು ನಿಮ್ಮ ತೋಟ ನೋಡಿ?
ಏ ಇಲ್ಲ, ಅಡಿಕೆ ಚೆನ್ನಾಗಿ ಹಿಡಿದೆ ಅಣ್ಣ, ಇವು ನಾನು ಇಷ್ಟೆಲ್ಲ ತೋಟ ಆಡಿದ್ದೀನಿ, ಈ ವರ್ಷ ಉತ್ತಮ ಐತಿ ನನ್ನ ಅಡಿಕೆ ತೋಟ ಅಂತ.
ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿದೆ ಅಂದರು.
ನೀವು ಚೆನ್ನಾಗೈತಿ ಅಂದ್ರೆ.
ಮತ್ತೆ ಈಗ ನೀವು ಖರ್ಚು ಮಾಡಿದ್ದು ಕಡಿಮೆ ಅಲ್ವಾ ಸರ್?
ಹ್ಞೂ,
ರಾಸಾಯನಿಕಕ್ಕೆ ಖರ್ಚು ಮಾಡೋದಕ್ಕಿಂತ ಭಾಳ ಕಡಿಮೆ ಖರ್ಚು ಮಾಡಿದ್ದೀರಾ. ಮತ್ತೆ ಈ Golden Soil ಉತ್ಪನ್ನವನ್ನು ಮಾತ್ರ ಬಳಸಿದ್ದೀರಾ. ಆದರೂ ನಿಮ್ಮ ಅಡಿಕೆ ಪರ್ಚೇಸ್ ಮಾಡೋರು ಚೆನ್ನಾಗಿದೆ ಅಂತ ಹೇಳಿದ್ರು,
ಅದಕ್ಕೆ ಈಗ ನಿಮಗೆ ಕನ್ಫರ್ಮ್ ಮಾಡೋಕ್ಕೆ ನಿಮ್ಮ ಎದುರಿಗೆ ಸ್ಪೀಕರ್ ಇಟ್ಟು ಸೌಕರ್ಯ ಬಸ್.
ಸ್ಪೀಕರ್ ಇಟ್ಟು ಮಾತಾಡಿದ್ರು. ನೋಡಿ ರೈತ ಬಂದವರೇ, ಎಷ್ಟೋ ಜನ ರೈತರಿಗೆ ಅದೇ ಸಮಸ್ಯೆ. ಈಗ ರೈತರು ಹೇಳ್ತಾ ಇದ್ರು, ರೈತರಿಗೆ ಯಾವ್ಯಾವ ರೀತಿ ಮೋಸ ಆಗುತ್ತೆ ಅಂತ. ಯಾರೋ ಸಾವಯವ ಗೊಬ್ಬರ ಕೊಡ್ತೀನಿ ಅಂತ ಬಂದರು, ಯಾವುದೋ ಕೊಟ್ಟರು ಹೋದ್ರು, ಮತ್ತು ವಾಪಸ್ ಬರಲೇ ಇಲ್ಲ. ಮತ್ತು ಯಾವುದೋ ಗೊಬ್ಬರ ತಗೊಂಬಂದು ಎರೆಹುಳ ಗೊಬ್ಬರ ಕೊಡ್ತೀನಿ ಅಂದರು, ಮಣ್ಣು ಕೊಟ್ಟರು ಹೋದ್ರು, ದುಡ್ಡಿಸ್ಕೊಂಡು ವಾಪಸ್ ಬರಲೇ ಇಲ್ಲ. ಈ ಥರ ಯಾರೋ ಕೆಲವರು ಮಾಡೋವಂಥ ಕೆಲಸಗಳಿಗೆ ಎಲ್ಲ ಕಂಪ್ನಿಯವ್ರನ್ನೂ ರೈತರು ಅನುಮಾನ ದೃಷ್ಟಿಯಿಂದ ನೋಡೋದು ಸಹಜ ಆಗ್ಬಿಟ್ಟಿದೆ ಸರ್. ಅಂಥವರ ಗುಂಪಲ್ಲಿ ನಾವು ಸೇರ್ತೀವ ಅಥವಾ ನಾವು ಬೇರೆ ಕಡೆ ಏನಾದ್ರು ನಿಲ್ತೀವ?
ಇಲ್ಲ ಇಲ್ಲ ಇಲ್ಲ, ಸೇರಲ್ಲ.
ಸರ್ ನಮ್ಮ ಪ್ರಾಡಕ್ಟ್ ಹಂಗಿದೆ ಹಿಂಗಿದೆ ತಗೊಳ್ಳಿ ಅಂತ ನಿಮ್ಮ ಹತ್ರ ಬಂದವ್ರನ್ನ ಬಿಟ್ಟು ನೀವು ಬೆಂಗಳೂರಿನ ನಮ್ಮ ಪ್ರಾಡಕ್ಟ್ನ ಯಾಕೆ ತರಿಸ್ಕೊಂಡ್ರಿ ಅಂತ ವಿಶ್ವಾಸ ಇದೆಯಾ?
ಇಲ್ಲ, ವಿಶ್ವಾಸಕ್ಕೆ ವಿಶ್ವಾಸ ವಿಶ್ವಾಸ
ಆ ವಿಶ್ವಾಸ ನಿಮ್ಮ ಕಣ್ಮುಂದೆ ಕಾಣಿಸ್ತಾ?
ಆ ವಿಶ್ವಾಸ ನೀವು ಉಳಿತಾ ನಿಮಗೆ ಕೊನೆಗೆ?
ಉಳಿತು ಉಳಿತು ಉಳಿತು.
ಹ್ಞೂ, ಹೌದು
ನಮಗೊಂದು ಗೈಡೆನ್ಸ್ ಕೊಟ್ರಿ ಅಂದ್ರೆ ಮತ್ತು ಮುಂದೆ ನಮ್ಮಿಂದ ಒಂದು 100 ಮಂದಿ.
ಹೌದು.
ಹೌದ್ರಾ?
ಅಲ್ಲ, ಇನ್ನು ಮುಂದೆ ಮಾಡೋಣ, ಅದೆಲ್ಲ ಈಗ ಮಾಡಲೇಬೇಕು.
ಅದೆಲ್ಲ ಮಾಡೋಣ.
ಈಗ ನೀವು Golden Soil YouTube, ಫೇಸ್ಬುಕ್ಕನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಂಪ್ನಿ ನಂಬರ್ ತೊಗೊಂಡಿರಿ, ಯಾವುದೇ ಒಂದು ಮಾಹಿತಿಯನ್ನು ನೀವು ಹಂಚ್ಕೊಳ್ಳಿ ಅಂತ.
ಈಗ ಐತ್ರಿ ನಿಮ್ಮ ಈಗ ಮೇಡಮ್ ಅವರು ಒಬ್ರು ಇದನ್ನ ಇಟ್ಕೊಂಡಾನೆ.
ಹಾಂ
ಈಗ ನಿಮ್ಮ ಉಮೇಶ್ ಇವ್ರ ನಂಬರ್ ಅಂತೂ ಫುಲ್ ಕಂಪ್ಲೀಟ್ ಮಾತಾಡ್ತಾ ಇರ್ತೇನೆ ಇವ್ರ ಹತ್ರ.
ಹಾಂ ಹಾಂ, ಕರೆ ಮಾಡ್ತೀವಿ, ಈ ಭಾಗದಲ್ಲಿ ನಾವು ಇದ್ದೀವಿ ಅಂತ. ನಾವು ಇದ್ದೀವಿ ಅಂತಂದಾಗ ಅಯ್ಯೋ ಇನ್ನೇನು ಅವ್ರು ಬಂದು ವಿಡಿಯೋ ಮಾಡ್ಕೊಂಡು ಹೋಗಕ್ಕೆ ಬರ್ತಾರೆ ಅನ್ನೋವಂಥ ತಪ್ಪು ತಿಳುವಳಿಕೆ ಎಷ್ಟೋ ಜನ ರೈತರಿಗಿರುತ್ತೆ.
ತಪ್ಪು ತಿಳುವಳಿಕೆ ಬರಬಾರ್ದ್ರಿ. ಯಾಕೆ ಗೊತ್ತಾ, ನಾನು ಎಲ್ಲವೂ ಇಂಟ್ರಾಕ್ಷನ್ ಮಾಡಿರೋದು ನಾನೇ ಫಸ್ಟ್ ನಮ್ಮ ಕಂಪ್ನಿಯಿಂದ.
ಹಾಂ ಹಾಂ
ಶರಾವತಿ ನಮ್ದು FO ಮಾಡ್ಕೊಂಡವಲ್ರಿ.
ಹಾಂ
ಒಂದು ಡ್ರೋನಿಂದ ಪರ್ಚೇಸ್ ನಾವು ಫಸ್ಟ್ ಮಾಡಿದ್ದು ನಮ್ಮ ಕಂಪ್ನಿಯಿಂದ ನಾನೇ ರೀ ಇಲ್ಲಿಗೆ.
ಹ್ಞೂ ಹ್ಞೂ
ಈಗ ಡ್ರೋನ್ ಹೊಸದ ಮಾಡಿಸಿದೆವು ನಾವು.
ಹೊಸದೇ ಮಾಡಿಸಿದ್ದೀರಾ?
ಜೋಳಕ್ಕೆಲ್ಲ ಔಷಧಿ ಹೊಡೆಯೋದು, ನಾವೆಲ್ಲ ಸ್ಪ್ರೇಸ್ಗೆಲ್ಲ ಕೊಡೋದ್ರಿ.
ಹಾಂ ಹಾಂ,
ಆಮೇಲೆ ಪ್ರತಿಯೊಂದು ನಾವು ಶರಾವತಿ ಸಂಘ ಕಟ್ಟ ಮುಂದೆ ಮನೆ ಮನೆಗೂ ಸೈಕಲ್ ಹೊಡೆದಿದ್ದಾನೆ, ಸೈಕಲ್ ಹೊಡೆದಿದ್ದೀನಿ.
ಹೊಡೆದಿದ್ದೀರಾ? ಹಾಂ,
ಆಮೇಲೆ ನಾನು ಪ್ರತಿಯೊಬ್ಬರು ರೈತರನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿದೆ.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ರೈತರಿದ್ದಾರೆ?
1000 ಮಂದಿ ಮೆಂಬರ್ಸ್ ಅದಾರೆ.
1000 ಮಂದಿ ಮೆಂಬರ್ಸ್ ಇದ್ದಾರೆ.
1000 ಮಂದಿ ಮೆಂಬರ್ಸಲ್ಲಿ ಒಂದು 100 ಮಂದಿ ಮೆಂಬರ್ಸ್ ಸಾಕು.
ಹಾಂ
ನಾವು ಫಸ್ಟು ಚಲೋ ಮಾಡಿದ್ದು ಅಲ್ಲಿಂದ ರೀ.
ಬಂದರೆ ಸಾಕು.
ಹಾಂ ಹ್ಞೂ
100 ಮಂದಿ ನಮಗೆ ಬರಲಿ ಸೇಲ್ಸ್ ಡಿಪಾರ್ಟ್ಮೆಂಟಿಗೆ. ಈಗ ಏನಾಗೈತೆ ಗೊತ್ತಾ, 3-4 ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಬಂದಿದೆ, ಜಾಗ ತಗೊಂಡಿದ್ದೇವೆ, ಭಾಳ ಚೆನ್ನಾಗಾಗಿದೆ ಕಂಪ್ನಿ.
ಹಾಂ, ಚೆನ್ನಾಗಾಗಿದೆ.
ಈಗ ಜಾಗ ತಗೊಂಡಿದ್ದಾವೆ ಇಡೀ
ಏನು ಸರ್, ಈಗ ನಿಮ್ಮ FPOಗೆ ನಮ್ಮ ಪ್ರಾಡಕ್ಟ್ ಏನನ್ನ ಪರಿಚಯ ಮಾಡಿಸ್ತೀರಾ?
ಮಾಡಿಸ್ತೇವೆ.
ಏನು ಅನಿಸಿದೆ ನಿಮ್ಗೆ ಯಾವ ವಿಚಾರದಲ್ಲಿ?
ಈಗ ಜನರಲ್ ಬಾಡಿ ಮೀಟಿಂಗ್ ಬರ್ರಿ, ರೈತರುಗಳು ಬರ್ತಾರ.
ಆದರೆ
ಅವಾಗ ಇಮಿಡಿಯೇಟ್ಲಿ ಸ್ಟ್ಯಾಂಡ್ ಆಗತ್ತೆ.
ಸರ್ ಮಾಡೋಣ ಸರ್. ಯಾಕೋತ್ತಾ Golden Soil ಅನ್ನೋದು ಒಂದು ರೈತರ ಕಂಪ್ನಿ ಅಂತಲೇ ನಾವು ಹೇಳೋದು. ಯಾಕೆಂದರೆ ಇಲ್ಲಿ ಮಾಲಕರು ಯಾರೋ, ಕೆಲಸಗಾರರು ಯಾರೋ, ರೈತರು ಯಾರೋ ಯಾವುದೂ ಇಲ್ಲ. ಏನು ಅಂತಂದರೆ ನಾವು ಉತ್ಪನ್ನ ಮಾಡಿದ್ದೀವಿ, ಅದು ರೈತರಿಗೋಸ್ಕರ ಮಾಡಿದ್ದೀವಿ. ಫಸ್ಟು ರೈತರಿಗೆ ಅನುಕೂಲ ಆಗಬೇಕು. ಒಬ್ಬರ ರೈತರಿಂದ ನಮಗೆ 100 ಜನ ರೈತರಾಗಬೇಕು. ಈಗ ನೀವು ನಿಮ್ಮಿಂದ 1000 ಜನ ರೈತರು ಆಗ್ತಾರೆ ಅಂದಾಗ ಅದು ನಮಗೆ ಖುಷಿ ವಿಷಯ. ಫಸ್ಟು ಇವಾಗ ನೀವು ಮುಂಚೆನೇ ಹೇಳ್ಬೋದಾಗಿತ್ತು, Golden Soil purchase ಮಾಡಿದಾಗೇ ನಿಮ್ಮ FPOಗೆ ನಮಗೆ ರೈತರಿಗೆ ಎಲ್ಲ ಪರಿಚಯ ಮಾಡಿಸ್ಬೋದಾಗಿತ್ತು. ಆದರೆ ನೀವು ಮಾಡಿಸಿಲ್ಲ. ಒಂದು ವರ್ಷ ರಿಸಲ್ಟ್ ನೋಡಿದ್ದೀರಾ. ಇವಾಗ ನಿಮಗೆ ಹೇಳೋಕ್ಕೆ ಆತ್ಮವಿಶ್ವಾಸ ಬಂದಿದೆ ಅಲ್ವಾ?
ಹಾಂ, ಬಂದಿದೆ ಬಂದಿದೆ ಬಂದಿದೆ.
ಹಾಂ,
ಮೊನ್ನೆ ಅಲ್ಲಿ ಮೀಟಿಂಗ್ ಸೇರಿದಾಗೂ ಹೇಳಿದ್ದೀನಿ, ಇಲ್ಲ ಹಿಂಗೆ ಬಳಸಿದ್ದೇನೆ ಈ ಸಲ, ಅಡಿಕೆ ಚೆನ್ನಾಗಿದೆ ಅಂದ್ರೆ ಅವ್ರು ಒಂದ್ಸಲ ಕರ್ಸ್ರಿ ವಿಜಯಣ್ಣ.
ಏನಂತ ಹೇಳಿದ್ರಿ ಸರ್? ಹಾಂ ಹಾಂ ಹ್ಞೂ
ಒಂದೇ ಏನು ಗೊತ್ತಾ, ಫಸ್ಟ್ ನಾವು ರೈತಾಪಿ ವರ್ಗಕ್ಕೆ ಏನು ಮಾಡಬೇಕು ಅಂದರೆ ಡೆಮೋ ತೋರಿಸ್ಬೇಕು.
ಹಾಂ
ಡೆಮೋ ಮಾಡಿದಾಗ ಕಂಪ್ನಿ ಇಮಿಡಿಯೇಟ್ಲಿ ಕ್ವಿಕ್ ಆಗುತ್ತೆ.
ಹಾಂ
ಅವನೊಂದು ಒಂದು ನೀವು 100 ಎಕರೆ ಮಾಡೋದು ಬೇಡ, ಒಂದು 50 ಗಿಡ ಹಿಂಗೆ ಮಾಡಪ್ಪ ನೀನು, ಆ 50 ಗಿಡ ಗೊಬ್ಬರ ಹಾಕು.
ಹಾಂ ಹಾಂ ಹಾಂ.
ಹೌದ್ರಾ?
ಇವಾಗ ಯಾರೋ ರೈತರು ಕೇಳ್ತಾರೆ, Golden Soil ಬಳಸಿರೋಂಥ ಯಾವ್ದಾರು ಒಂದು ತೋಟ ತೋರಿಸಿ ಅಂತ. ನಾವು ನೋಡಿ ವಿಜಯ್ ಕುಮಾರ್ ಸರ್ ಬಳಸಿದ್ರೆ ಒಂದು ವರ್ಷ ಯಾವುದೇ ಕೆಮಿಕಲ್ ಬಳಸಿಲ್ಲ, ಹೋಗಿ ನೋಡಿ ಅಂತ ಅಂದಾಗ ಬಂದು ರೋಡ್ ಸೈಡೇ ಇದೆ ತೋಟ, ಬಂದು ಯಾರು ಬೇಕಾದ್ರೂ ನೋಡ್ಬೋದಾ ಸರ್?
ತೋರ್ಕೊಡ್ರಿ, ತೋರಿಸ್. ಹ್ಞೂ, ನೋಡ್ಬೋದು ನೋಡ್ಬೋದು.
ನೀವು ಮಾಹಿತಿ ಕೊಟ್ಟೇ ಕೊಡ್ತೀರಾ, ರೈತರಿಗೆ ಅನುಕೂಲ ಆಗಬೇಕು ಅಂದರೆ.
ಇನ್ನೂ ಅಲ್ಲಿದೊಂದು ತೋಟ ಇದೆ, ತೋರಿಸ್ತೀನಿ, ಅಲ್ಲಿ ಹಾಕಿದ್ದೀನಿ.
ಹ್ಞೂ, ಇನ್ನೂ ಖುಷಿ ಆಗುತ್ತೆ.
ಅದು ಗಿಡ ನೋಡಿದ್ರೆ ಇನ್ನೂ ಹೂವಾರ್ತೀರಿ ನೀವು. ಅದು ಅಲ್ಲ, ಇಲ್ಲೇ ಇದೆ ರೋಡ್ ಬಾಜು. ಏನು ನಿಮ್ದು ಏನು ಕಾರ್ ಏನು ದೂರ ಹೋಗೋದು ಬೇಡ, ಹಿಂಗೆ ಹಿಂಗೆ ಬರ್ಬೋದು ಟರ್ನ್
ಹಾಂ
ಹೋಗೋಣ
ಮಾಡ್ಕೊಂಡು.
ಹಾಂ, ಹೋಗೋಣ ಹೋಗೋಣ ಸರ್, ಅಲ್ಲೂ ಹೋಗೋಣ.
ಹೋಗೋಣ.
ಯಾಕೆ ಗೊತ್ತಾ, ಪ್ರತಿಯೊಂದು ನಾವು ಕರೆಕ್ಟಾಗಿರ್ಬೇಕು ಹೇಳೋದು.
ಹಾಂ ಹೌದು
ನಾವೇನು ಗೊತ್ತಾ, ನನ್ನಿಂದ 10 ಮಂದಿ ಬೆಳೆಯಲಿ, ನಾನು ಒಬ್ಬನೇ ಬೆಳಿಬೇಕು ಅನ್ನೋ ವ್ಯಕ್ತಿ ಅಲ್ಲ ನಾನು.
ಹೌದು. ಹ್ಞೂ ಹ್ಞೂ ಹ್ಞೂ
ನಾನು ಹಾಗಾಗಿ ಬೆಳೆಸಿರೋದು. ನಾನು ರೈತಾಪಿ ವರ್ಗದಿಂದ ಏನು ಸಬ್ಸಿಡಿ ಬರುತ್ತೆ ನಮ್ಮ ಇಲಾಖೆಯಿಂದ ಎಲ್ಲವನ್ನೂ ನಾನು ಕೊಡಿಸ್ತೀನಿ.
ಹ್ಞೂ, ಕೊಡಿಸ್ತೀರಾ. ಹ್ಞೂ,
ಬರೋದಿದ್ರೆ ಹಾಗಾಗಿ ನಾನು ಇಲ್ಲಿ ತನಕ ಈ ಲೆವೆಲಿಗೆ ಬೆಳೆದು ನಿಂತಿರೋದು.
ಬೆಳೆದು ನಿಂತಿದ್ದೀರಾ. ಅದು ಹಾಂ ಹಾಂ ಹಾಂ,
ನಾವು ಕಷ್ಟದಲ್ಲೇ ಬಂದಿರೋದ್ರಿ ಮೇಡಮ್ ಅವರೇ. ನಾವೇನು ಬಂದ ಕೂಡಲೇ ತೋಟದ ಮಾಲೀಕರು ಅಲ್ಲ, ಒಂದು ಹೊಲದ ಮಾಲೀಕರು ಅಲ್ಲ. ನಾವು ಎಲ್ಲ ಸೈಕಲ್ ಹೊಡ್ಕೊಂತ ಹೊಡ್ಕೊಂತ ಬಂದ್ವಿ.
ಖಂಡಿತ ಖಂಡಿತ ಸರ್. ಇನ್ನೊಂದು ಏನು ಅಂತಂದರೆ, ಈಗ Golden Soil ಬಳಸಿ ನಿಮಗೆ ಈ ಅಡಿಕೆ ಯಾವ ಥರ ಗೊನೆ ಸೆಟ್ಟಿಂಗ್ ಆಗಿದೆ ಅಂತ ಮೊನ್ನೆ ಆಲ್ರೆಡಿ ಕುಯ್ದಿದ್ದಾರಲ್ವಾ, ಆ ತೂಕ ಯಾವ ಥರ ಅನಿಸುತ್ತೆ ಸರ್?
ಕುಯ್ದಿದ್ದಾರೆ. ಆಮೇಲೆ ಗೊನೆ ತೂಕ ಚೆನ್ನಾಗಿ ಬಂದಿದ್ದಾರೆ.
ಒಂದು ಗೊನೆ ಎಷ್ಟು ತೂಕ ಬಂದಿದೆ?
ಹೋದ ಸಲ ಬಾಯಿ ಹೊಲ್ದಾಗ 73 74 ಕೆಜಿ ಬರೋದ್ರಿ. ಈ ಸಲ ಬಾಯಿ ಕಟ್ಟಿದಾಗ 70 70 ತಗ್ಸ್ಕೊಂಡವು ಇನ್ನೂ ಚೀಲಗಳು.
ಅಲ್ಲ, ಎಷ್ಟು ಅದು ಕ್ಲಿಯರಾಗಿ ಹೇಳಿ ಸರ್.
ಹೌದಾ?
ಹೋದ ಸರಿ ನೀವು ಬಾಯಿ
ಹೋದ ಸಲ ಬಾಯಿ ಹೊಲಿತಿದ್ವಿ ಚೀಲಗಳು,
ಹಾಂ
ಚೀಲ ಹಸಿ ಹಸಿ ಅಡಿಕೆ
ಬಾಯಿ ಹೊಲ್ದಾಗೂ ಹಸಿ ಅಡಿಕೆ ಇನ್ನೂ ಹಾಕ್ಸಂತದ್ದು.
ಹಾಂ,
ಈ ಸಲ ಬಾಯಿ ಹೊಲ್ದ ಫುಲ್ ತುಂಬಿದ್ರೆ ಕೊರಿನ 74 75 ಕೆಜಿ ಬಂದವು.
ಅಂದರೆ
ಅಂದರೆ ಮೂತಿ ಕಟ್ಟಿರ್ತಾರೆ ದಾರದಲ್ಲಿ.
ಮೂತಿ ಕಟ್ಟಿ ಬಾಯಿ ಕಟ್ಟಿದ ಒಂದ್ಸಲ.
ಹೋದ ವರ್ಷನೂ ಬಾಯಿ ಕಟ್ಟಿರ್ತೀರ ನೀವು?
ಹೋದ ವರ್ಷ ಬಾಯಿ ಕಟ್ಟಿಲ್ಲ, ಹೊಲ್ದಿದ್ವಿ.
ಅಲ್ಲ, ಹೊಲೆ ಅದು.
ಹೊಲ್ದಿದ್ವಿ.
ಹ್ಞೂ, ಹೊಲ್ದಿದ್ವಿ.
ಹೋದ ವರ್ಷ ಬಾಯಿನ ಹೊಲ್ದಿರ್ತೀರ ಅಂದರೆ
ಮತ್ತೆ ಹಿಡಿಯೋ ಇನ್ನೂ ಚೀಲಗಳು.
ಹ್ಞೂ
ಈ ಅವಾಗ 73 ಕೆಜಿ ಕಾಟ ಮಾಡ್ತಾರೆ ಅವರು.
ಎಷ್ಟು ಕೆಜಿ ಅದು ಬಾಯಿ ಹಾಂ,
ಹಾಂ,
73 ಕೆಜಿಗೆ ಇನ್ನೂ ಹಾಕ್ಬೇಕಾಯ್ತು. ಈ ಸಲ ಕೊರಿನ 70 ಕೆಜಿ 75 ಕೆಜಿ ತಗ್ಸ್ಯಾಣ ಅವ ಬುಟ್ಟಿಯಾಗ
ಹಾಕ್ಬೇಕಾಯ್ತು. ಅಂದರೆ ಬಾಯಿ ಕಟ್ಟಿದ್ದು
ಬಾಯಿ ಕಟ್ಟಿದ್ದೆ ಅಷ್ಟು ಬಂದಿದೆ
ಬಾಯಿ ಕಟ್ಟಿ
70.
ಸರ್, ತೂಕ ಜಾಸ್ತಿ
ಅಲ್ಲಿಗೆ ಅಡಿಕೆ ತೂಕ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ, ಜಾಸ್ತಿನೂ ಆಗಿದೆ.
ಆಗಿದೆ ಅಂತ.
ಹಾಂ,
ಹಾಂ
ಆಮೇಲೆ ನಾನು ಈ ಸಲ 2 ವರ್ಷಕ್ಕೆ ಒಂದ್ಸಲ ಸಗಣಿ ಗೊಬ್ಬರ ಹಾಕ್ತೀನಿ. ನನಗೇನು ಗೊತ್ತಾ, ಈ ನನಗೆ ಹಳ್ಳು ಇದು ನನಗೇನು ತುಂಬ್ತಿನ ಬರ್ಬೇಕು ಅನ್ನಂಗಿಲ್ಲ, ಅದು ಮಾಡಿದ್ದು ನಿಲ್ಬೇಕಷ್ಟೇ ನಮಗೆ.
ಹಾಂ, ನಿಲ್ಬೇಕು.
ಹ್ಞೂ,
ಈಗ ನಿಂತಿದೆಯಾ?
ನಿಂತಿದೆಯಾ ಸರ್?
ನಿಂತು ನಿಂತು
ಬೇರೆ ರೈತರಿಗೆ ಏನು ಹೇಳ್ಬೋದು ನೀವು? ಈ ಅರಳುದ್ರ ಪ್ರಾಬ್ಲಮ್ ಜಾಸ್ತಿ.
ಇಲ್ಲ ಇಲ್ಲ, ಜಾಸ್ತಿ ಅರೇಕ ಪವರ್ ಬಳಸಬೇಕು.
ಹ್ಞೂ,
ಇದು ಆರ್ಗ್ಯಾನಿಕ್ ಬಳಸಿದ ಮೇಲೆ ಕೆಮಿಕಲ್ ಬಳಸ್ಬಾರ್ದು.
Golden Soil ಬಳಸ್ಬೋದಾ ಧೈರ್ಯವಾಗಿ ಸರ್?
ಧೈರ್ಯವಾಗಿ.
ಅಕಸ್ಮಾತ್ ನಾ ತೋಟಕ್ಕೆ Golden Soil ಬಳಸಿದ್ರಿ, ಹರಳೋದ್ರ ಸಮಸ್ಯೆ ನಿಂತಿರ್ಲಿಲ್ಲ, ಗೊನೆ ಹಿಂಗೆ ಕಟ್ಟಿರ್ತಿರ್ಲಿಲ್ಲ. ನಾವು ಬಂದು ಸರ್ ಇಲ್ಲ ಸರ್ ಪರವಾಗಿಲ್ಲ ಹೇಳಿ ಚೆನ್ನಾಗಿದೆ ಅಂತ ಹೇಳಿ ಅಂತ ಅಂದಿದ್ರೆ ನೀವು ಹೇಳಕ್ ಆಗ್ತಿತ್ತಾ?
ಹೇಳ್ತಿದ್ರಿ, ಹೇಳ್ತಿದ್ದೆ ಅಲ್ಲ ನಾ ಹೇಳ್ತಿದ್ದಿಲ್ಲ.
ಹೇಳ್ತಿರ್ಲಿಲ್ಲ. ಹಾಂ,
ಅವ ನಿಮ್ಮನ್ನ ಯಾಕೆ ಬ್ಯಾಡ್ ಬಿಟ್ರಿ ಬೇಡ ಬರ ಅಂತ ಕಳ್ಸೇ ಬಿಡ್ತಿದ್ವಿ ವಾಪಸ್.
ಕಳಿಸೇ ಬಿಡ್ತಿದ್ರಿ,
ನೋಡಿದ್ರಲ್ಲ,
ಹೌದು,
ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ.
ಎಷ್ಟೋ ಜನ ರೈತರು ಅನುಮಾನ ಪಡ್ತಾರೆ. ಓ
ನೆಕ್ಸ್ಟ್ ನಮ್ಮ ಪ್ರಾಡಕ್ಟು ಬಳಸ್ತಿರ್ಲಿಲ್ಲ,
ಅಲ್ರಿ, ಅದು ಸಜ್ಜಿನ ನನಗೆ ಸರಿನ ಕಾಣಲಿಲ್ಲ ಅಂದಾಗ ನಾನು ಬಳ್ಸಕ್ಕೆ ನಾನು ಒಂದು ಯಾವುದೋ ಒಂದು ಔಷಧಿ ಕೊಟ್ಟರು, ನಾನು ಹೇಳ್ತಾ ಇದ್ದೇನೆ ಮೇಡಮ್ ಅವರೇ, ಔಷಧಿ ಅದು ಬರಲಿಲ್ಲ ನನಗೆ ಸರಿ, ನೆಕ್ಸ್ಟ್ ಬಿಟ್ಟಾಬಿಟ್ವಿ.
ಹಾಂ ಹಾಂ ಹಾಂ, ಬಿಟ್ಬಿಟ್ರಿ, ತೆಗ್ದಿದ್ದೀರಿ.
ಬಿಟ್ಬಿಟ್ರಿ. ಈಗ Golden Soil ಬಗ್ಗೆ, Golden Soil ಪ್ರಾಡಕ್ಟ್ ಬಗ್ಗೆ ನೀವು ಬೇರೆ ರೈತರಿಗೆ ಏನು ಹೇಳ್ತೀರಾ ಧೈರ್ಯವಾಗಿ?
ಧೈರ್ಯ ಬಳಸಿ, ಧೈರ್ಯವಾಗಿ ಕೆಲಸ ಮಾಡಿ, ಅವ್ರು ಹೇಳಿದ ಟೈಪ್ ಕೆಲಸ ಮಾಡಿ.
ಹಾಂ,
ನೀವು
ನಾವು ಹೇಳೋ ಥರ ಬಳಸಿ. ನಾವು ರೈತರಿಗೂ ಅದೇ ಹೇಳೋದು, ಏನು ಅಂತಂದರೆ Golden Soil ಕಂಪ್ನಿಯವರು ಅದಾಕಿ ಇದಾಕಿ ಅಂತ ಹೇಳಿ ಏನೋ ಲಾಭಕ್ಕೆ ಮಾಡ್ತಾರೆ ಅಂತ ದಯವಿಟ್ಟು ತಪ್ಪು ತಿಳುವಳಿಕೆ ಮಾಡಬೇಡಿ.
ಅದು ನೀವು ಹೇಳ್ತಾರೆ ಲಾಸ್ಟ್ ವಿಡಿಯೋದಲ್ಲಿ ಅವ್ರು ಹೇಳ್ದಂಗೆ ಫಾಲೋಅಪ್ ಮಾಡಿ. ಇಲ್ಲ ಬೇಡ ಗೊಬ್ಬರ ಹಾಕ್ಬೇಡ್ರಿ, ಅದು ನೀವು ಹಾಕಿದ್ದು ಅದು ಪ್ರೊಡಕ್ಷನ್ ನಮ್ಮದೆಲ್ಲ ಹಾಳಾಗೋಕತಿ ಅಂದ್ರೆ, ನಾನು ಈ ವರ್ಷ ರೌಂಡಪ್ ಹೊಡಿಬೇಡ್ರಿ ಅಂದ್ರೆ ಯಾಕೆ ತರಿಸಿದ್ದು ಹೇಳ್ರಿ ಮುದ್ದಮ್.
ಹ್ಞೂ ಹ್ಞೂ ಹೌದು,
ನಾನು ತಿಳಿದಂಗೆ ಮಾಡ್ಬೋದೈತಿ, ಕೆಮಿಕಲ್ ಹೊಡೆದು ಕುತ್ಕೋ, ಆದರೂ ಇದು ಬಿಲ್ ಕಟ್ ಹೊಡಿಸಿ ಇದನ್ನ ಇದು ಹೊಡ್ಸಿ ಅಂದ್ರೆ ಮಷಿನ್ ಹೊಡ್ಸಿದ್ವಿ,
ವೀಡ್ ಫೈಟರ್ ಖುಷಿ ನೋಡ್ತೀವಿ.
ಮಿಷಿನ್ ಓಡಿಸಿದ್ದೀರಾ ಖಂಡಿತ.
ಮಿಷನ್ ಹೊಡಿಸಿ ಈ ತೆಳ್ಳ ಹೊಡೆದ್ರೆ
ಹಾಂ ಹಾಂ
ಹಾಗಾಗಿ ನೀವು ಯಾವುದೇ ಎಲ್ಲೇ ಪ್ರಾಡಕ್ಟ್ ತೊಗೊಳ್ಳಿ
ನೆಕ್ಸ್ಟ್ ನೀವು ಫಾಲೋಅಪ್ ಮಾಡಿರಿ ಮೇಡಮರ, 200 ಕ್ವಿಂಟಲ್ ಅಡಿಕೆ ಬಂದರೆ ನಾನು ನಿಮ್ಮ ಕಂಪ್ನಿ ನಾನೇ ಬರ್ತೇನೆ, 1000 ಮಂದಿ ರೈತರು ಕರ್ಕೊಂಡು.
ಹಾಂ ಹಾಂ, ಖಂಡಿತ ಅದಕ್ಕೆ ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ.
ಸರ್, ಈಗ ಆ ವಿಶ್ವಾಸ ಬಂದಿದೆಯಾ ನಿಮಗೆ ಹೆಂಗೆ
ಆಲ್ರೆಡಿ ಮುಕ್ಕ 99% ಬಂದಿದೆ, ಇನ್ನು 1% ಉಳ್ಕೊಂಡಿದೆ.
ಹಾಂ ಹಾಂ,
ನೀವು ನನ್ನ ಫಾಲೋಅಪ್ ಮಾಡಿದರೆ ನನ್ನ ಹಿಂದೆ 100 ಮಂದಿ ಫಾಲೋಅಪ್ ಮಾಡ್ತಾರೆ ರೈತರು.
ಮಾಡ್ತಾರೆ ಖಂಡಿತ.
ಹ್ಞೂ ಅಲ್ರಿ ಲೀಡ್
ಸರ್? ನಾನು ಒಂದು ಮಾತು ಹೇಳ, ನಮ್ಮ ಪ್ರಾಡಕ್ಟ್ ಒರಿಜಿನಾಲಿಟಿ ಇದ್ದರೆ, ರಿಯಾಲಿಟಿ ಇದ್ದರೆ ನಾನು ನಿಮ್ಮನ್ನು ಫಾಲೋಅಪ್ ಮಾಡೋಂಗಿಲ್ಲ.
ಅಲ್ಲ ಹುಡ್ಕೊಂಬಂದಿದ್ದೇನೆ, ಆದ್ರೆ ನನಗೆ ಹೇಳ್ತಾ ಇರೋದು ನೀವು ಗೈಡೆನ್ಸ್ ಕೊಡಿ,
ನೀವೇ ನನ್ನನ್ನು ಹುಡ್ಕೊಂಡು ಬರ್ತೀರಾ. ಬಳಸೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ,
ಹಾಂ ಹಾಂ, ಸಾತ್ವಿಕ್ ಸರ್ ನಮ್ಮ ಜೊತೆ ಬಂದಿದ್ದಾರೆ.
ಪ್ರಾಡಕ್ಟ್ ಚೆನ್ನಾಗೈತಿ.
ಈಗ ನೆಕ್ಸ್ಟ್ ನಿಮಗೆ ಅವರು ದೊಡ್ಡ ಫಾರ್ಮರು, ಪ್ಲಸ್ ಅವ್ರಿಗೆ ಅಲ್ಲಿ ನಿಮಗೆ ಗೈಡೆನ್ಸ್ ಕೂಡ ಚೆನ್ನಾಗಿ ಮಾಡ್ತಾರೆ. ನಾವು ನಿಮ್ಮ ಜೊತೆ ಇರ್ತೀವಿ, ಅವರು ನಿಮ್ಮ ಜೊತೆ ಇರ್ತಾರೆ. ಪ್ಲಸ್ ನಿಮಗೆ ಉತ್ಪನ್ನಗಳನ್ನು ಕೂಡ ಕರೆಕ್ಟಾಗಿ ಇದು ಮಾಡ್ತಾರೆ. ಯಾಕೆ ಅಂದರೆ ನಮಗೂ ಅರ್ಥ ಆಗುತ್ತೆ ರೈತರ ಕಷ್ಟ ಏನು ಅಂತ.
ಹೇಳಬೇಕು.
ರೈತರಾಗಿ ಈಗ ನೀವು Golden Soil ಬಳಸೋಕೆ ಮುಂಚೆ ಯಾವ ಯಾವ ಸಮಸ್ಯೆಗಳಿತ್ತು, ಈಗ ಏನೇನು ಕ್ಲಿಯರ್ ಆಗಿದೆ?
ಹರಳು ಹೋದ್ರೆ ಆಮೇಲೆ ಹ್ಯಾಡ್ಗಳು ಒಂಥರ ಹಿಂಗೆ ಮುಳ್ಳಿದಂಗೆ ಆಗೋದು, ಆಮೇಲೆ ಹ್ಯಾಡ್ಗಳೆಲ್ಲ ಕೆಂಪಾಗೋದು.
ಹಾಂ ಹಾಂ,
ಸರ್ಕಾರಿ ಗೊಬ್ಬರ ಹಾಕಿದಾಗ ಅದು ಎಷ್ಟು ಬೇಕು ಅಷ್ಟು ಪವರ್ ಇರೋ ಮಟ್ಟ ಇರೋದು, ಮತ್ತು ಪವರ್ ಹೋದ್ಮೇಲೆ ಅದು ಏನಾಗಬೇಕು ಅದ ಸ್ಥಿತಿ, ಯಥಾಸ್ಥಿತಿ.
ಕೆಂಪಾಗೋದು. ಹ್ಞೂ ಹ್ಞೂ, ಅದೇ. ಹಾಂ
ಎಲ್ಲರೂ ಇದೇನು ಯಥಾಸ್ಥಿತಿ ಬರುತ್ತೆ. ಮತ್ತು ಅಡಿಕೆ ನಾವು ಎಷ್ಟು ಕಸರ ಮಾಡಿದ್ರು ಅದೇ.
ಹ್ಞೂ, ಅದೇ.
ಈ ವರ್ಷ ಎಲ್ಲರೂ ಅಂತಾರೆ ಏನು ಹಾಕಿರಿ ಈ ವರ್ಷ, ನಮ್ಮ ಅಡಿಕೆನ ನಿಮ್ಮ ಹತ್ರ ಮಾತಾಡ್ಸಿ ಕನ್ಫರ್ಮಿಟಿ ಅವನ ನಮ್ಮ ಅವನ ಮೇನ್ ನಮಗೆ
ಹೌದು, ಮಾತಾಡ್ಸಿದ್ದೀರ.
ಹ್ಞೂ
ಡಿಸ್ಟ್ರಿಬ್ಯೂಟ್ರ್.
ಹೌದು. ಹಾಂ
ಹ್ಞೂ ಹ್ಞೂ
ಸಿನಿಮಾ ಚೆನ್ನಾಗಿ ಹೋಗತ್ತೆ ಬಿಡ್ತೈತೆ ಹೇಳೋಣ ಅವನೇ ನಮಗೆ.
ಓಕೆ ಓಕೆ.
ಹಾಂ, ಹೌದು.
ಈಗ ನಾನೇನು ಹೇಳೋದು ಗೊತ್ತಾ, ಅವ್ನು ಬರಲ್ಲ, ನಾನು ಹೇಳ್ತಾನೆ ಅವ್ನ ಜೊತೆ ಬಂದು ನಾನು ಹೋಗ್ಲಿಕ್ಕೆ ಕೇಳಲ್ಲ, ನೀನ ಬಂದು ನೋಡ್ಕೆ.
ವೀಕ್ಷಕ. ಹಾಂ ಹ್ಞೂ,
ಅವತ್ತು ನಂಗೆ ಗೊತ್ತಿಲ್ದಂಗೆ ಕಾರ್ ತಗೊಂಬಂದು ನೋಡಿ ಅಣ್ಣ ಅಡಿಕೆ ಚೆನ್ನಾಗೈತಲ್ಲ ಅಣ್ಣ ಅಂತ ಅವನ ಫೋನ್ ಮಾಡಿದ, ಚೆನ್ನಾಗೈತಣ್ಣ,
ಚೆನ್ನಾಗೈತೆ ಅಂತಂದ್ರು. ಈಗ ಒಟ್ಟಾರೆ Golden Soil ಉತ್ಪನ್ನ ಬಳಸಿ ನಿಮಗೆ ಅಡಿಕೆ ಇಳುವರಿ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಹಾಂ
ಅಷ್ಟು ನಮ್ಮ ಸಂಘದ ವತಿಯಿಂದನೇ ತಿರುತ್ತಾನೆ, ಹಿಂಗೆ ಮಾಡ್ರಿ ಹಿಂಗೆ ಮಾಡಿ ನಾನು ಎಲ್ಲ ಮಾಡಿರೋದು ನಮ್ಮ.
ಸರ್, ಈಗ ಒಬ್ರು ರೈತರನ್ನ ನಾವಿಲ್ಲಿ ರೆಡಿ ಮಾಡ್ದು ಅಂದ್ರೆ, ನಾವು ರೈತರಿಗೆ ಇವಾಗ ಎಷ್ಟೋ ಜನ ರೈತರು ನಮಗೆ ಕರೆ ಮಾಡ್ತಾರೆ, ಮೇಡಮ್ Golden Soil ಹೆಂಗ್ ಬಳಸೋದು, ಹೆಂಗ್ ಬಳಸೋದು, ನಮ್ಮ ಸುತ್ತಮುತ್ತ ಯಾರಾದರೂ ಬಳಸಿದಾರ ಅಂತ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಊರು ಸುತ್ತಮುತ್ತ ಕಡೆನಂದಿಹಳ್ಳಿ ಪಕ್ಕ ಯಾರಾದರೂ ರೈತರು ಬಳಸಿದಾರ ಅಂತ ನಮ್ಗೆ ಕೇಳಿದಾಗ, ಇಲ್ಲಿ ವಿಜಯ್ ಕುಮಾರ್ ಸರ್ ಬಳಸಿದಾರೆ ಅಂತ ನಿಮ್ಮ ನಂಬರ್ ಕೊಡ್ತೀವಿ. ಅವ್ರು ನಿಮ್ಮ ತೋಟಕ್ಕೆ ಬರ್ತಾರಾ, ನೋಡ್ತಾರೆ, ಸರ್ ಯಾವ ಟೈಮಲ್ಲಿ ಬಳಸಿದ್ರಿ, ಹೆಂಗ್ ಬಳಸಿದ್ರಿ, ಫಸ್ಟ್ ನಿಮಗೆ ಹೇಗೆ ಕರೆಕ್ಟಾಗಿ ನಾಲೆಡ್ಜ್ ಇದ್ದಾಗ ನೀವು ಅವ್ರಿಗೆ ಹೇಳ್ತೀರಾ.
ಆಮೇಲೆ ಈಗ ಒಂದು ಬಾಳೆದು ಐತ್ರಿ ನಮ್ಮ ಫ್ರೆಂಡಂದು, ಅವ್ರು ನನಗೆ ಫೋಟೋ ಹಾಕಿದಾನೆ, ಅವ್ರು ಬರ್ತಾರಂತ ನಿಮ್ಮ ಫೋಟೋ ಕಾದಿಟ್ಕೊಂಡೆ.
ಹಾಂ ಹಾಂ
ಒಂದು ಔಷಧಿ ಕೊಟ್ಟಿದ್ದೆ ಅಡಿಕೆಗೆ, ಇದೇ Golden Soil ಅರಕಪ್ಪ ಅವರದು ಎಲಿ ಹಿಂಗೆ ಮುಳ್ಳಿತ್ರಿ ಒಂದು ನಮ್ಮ ಮನೆ ಉಳ್ದದ್ ಸ್ವಲ್ಪ
ಹಾಂ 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 ಇಲ್ಲಿ ನೋಡಿ, ಇಲ್ಲಿ ಅವರು ಸರ್ ಏನು ಸರ್ ಅದು?
ಅದನ್ನ ಇದೈತಲ್ಲ ಶ್ರೀರಕ್ಷಾ ಪೌಡ್ರು ಅವೆಲ್ಲ ಉಳಿದು ಇನ್ನೂ ಅದಾವ ನಮ್ಮ ಹತ್ರ.
ಹಾಂ, ರಕ್ಷಾ ಅಸ್ತ್ರ.
ಅವು ಜಾಸ್ತಿ ಆಗಿದ್ವು ನಮ್ಗೆ, ಜಾಸ್ತಿ ಬಂದವು ಬ್ಯಾಚ್ನಾಗ, ಅವು ಉಳಿದ್ವು.
ಹಾಂ ಹಾಂ ಹಾಂ
ಲೇ ಇನ್ನು ತಗೊಂಡೋಗಿ ಸ್ಪ್ರೇ ಮಾಡೋ ನೋಡೋಣ ಅಣ್ಣ, ಅಡಿಕೆ ಗಿಡ ಚೆನ್ನಾಗೈತಣ್ಣ ಅಂದ. ಈ ಬಾಳೆಗೆ ಹಾಕ್ಯಾನ ಫೋಟೋನವನು.
ಹಾಂ ಹಾಂ
ಹ್ಞೂ.
ಆಯ್ತಪ್ಪ ಇವತ್ತು ಬರ್ತಾರ, ನಾನೇನೋ ಕೊಡೋದು ಅವ್ರೇನೋ ಹೇಳೋದು ಬೇಡ, ಈಗ ಅವ್ರು ಬರ್ತಾರೆ, ಅವ್ರ ಸಜೆಷನ್ ಏನು ಕೊಡ್ತಾರೆ ಅದು ಮೆಟೀರಿಯಲ್ಸ್ ತರಿಸ್ಕೊಡ್ತೇನೆ ಅಂತೇಳಿ.
ಹಾಂ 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 ಹಾಂ. ನೋಡಿದ್ರಲ್ಲ ರೈತ ಬಾಂಧವರೇ, ಈಗ ವಿಜಯ್ ಕುಮಾರ್ ಸರ್ ಅವರು ಬಹಳ ಅದ್ಭುತವಾಗಿ ಹೇಳಿದ್ರು. ಒಂದು ಏನು ಅಂದ್ರೆ ಮಾಹಿತಿಗಳ ಕೊರತೆ ಯಾವಾಗ ಆಗುತ್ತೆ ಅಂತಂದ್ರೆ, ಒಂದು ಇದು ಒಂದು ಟ್ರಯಾಂಗಲ್ ಇದ್ದಂತೆ. ನಮ್ಮ ಕಂಪನಿ ಡಿಸ್ಟ್ರಿಬ್ಯೂಷನ್ ಒಂದು ಪಾಯಿಂಟ್ ಆದ್ರೆ ಕಂಪನಿ ಒಂದು ಪಾಯಿಂಟು, ರೈತರು ಒಂದು ಪಾಯಿಂಟು, ಮೂರು ಪಾಯಿಂಟ್ ನಾವು ಸೇರಿದಾಗ ಮಾತ್ರ ಟ್ರಯಾಂಗಲ್ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನಮ್ಮ ಡಿಸ್ಟ್ರಿಬ್ಯೂಷನ್ ಕಡೆನೂ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು, ಕಂಪನಿ ಕಡೆನೂ ಕಾಂಟ್ಯಾಕ್ಟ್ ಮಾಡಿಕೊಂಡು, ರೈತರು ಕೂಡ ಕಾಂಟ್ಯಾಕ್ಟಲ್ಲಿದ್ದಾಗ ಸಂಪೂರ್ಣವಾಗಿ ಯಶಸ್ವಿಯಾಗಿ ಕೃಷಿ ಮಾಡ್ಬೋದು. ಗೋಲ್ಡನ್ ಸಾಯಿಲ್ಗೂ ಕೂಡ ಒಳ್ಳೆಯ ಹೆಸರು ಬರುತ್ತೆ, ನಮ್ಮ ಡಿಸ್ಟ್ರಿಬ್ಯೂಷನ್ಸ್ಗೂ ಒಳ್ಳೆಯ ಹೆಸರು ಬರುತ್ತೆ, ಮತ್ತು ರೈತರಿಗೂ ಕೂಡ ಒಳ್ಳೆಯ ಆದಾಯ ಸಿಗುತ್ತೆ, ಮತ್ತು ಇಳುವರಿ ಚೆನ್ನಾಗಾಗುತ್ತೆ. ಯಾಕೆಂದರೆ ಹಾಗಾಗಿ ದಯಮಾಡಿ ರೈತರು ಬಳಸೋವಾಗ ಯಾವ ಥರ ಬಳಸಬೇಕು ಏನು ಗೈಡೆನ್ಸ್ ತಗೊಳ್ಳಿ. ಒಂದು ಸಲ ಅಲ್ಲ ಎರಡು ಸಲ ಚರ್ಚೆ ಮಾಡಿದ್ರೆ ತಪ್ಪೇನಿರೋದಿಲ್ಲ. ಮತ್ತು ಇನ್ನೊಂದೇನು ಅಂತಂದರೆ, ನಮ್ಮ Golden Soil ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil ಫೇಸ್ಬುಕ್, ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು ಬೇರೆ ರೈತರಿಗೆ ತಲುಪಿಸೋದಕ್ಕೆ. ಮತ್ತು ನಿಮ್ಮ ಸುತ್ತಮುತ್ತ ಬಳಸಿರೋಂಥ ರೈತರು ನಂಬರ್ ಕೊಡ್ತೀವಿ, ನೀವು ನೇರವಾಗಿ ಹೋಗಿ ತೋಟಕ್ಕೆ ವಿಸಿಟ್ ಮಾಡಿ ರೈತರನ್ನ ಮಾತಾಡಿಸಿ. ನಿಮಗೆ ನಂಬಿಕೆ ಬಂತು ಅಂದರೆ ಟ್ರಯಲ್ ಆಗಿ ಒಂದು ಕ್ಯಾನ್ ಬಳಸಿ, ನಿಮಗೆ ಸಕ್ಸಸ್ ಆಯಿತು ಅಂತಂದರೆ ನೀವು ಸಂಪೂರ್ಣವಾಗಿ ಬಳಸಿ. ಇಷ್ಟು ನಾವು ನಂಬಿಕೆ ಭರವಸೆ ಕೊಡುವಾಗ ನೀವು ನಮ್ಮನ್ನು ನಂಬೋದು. ಯಾಕೆಂದರೆ ಇನ್ನೂ ಕೆಲವೊಬ್ರು ನಂಬಿಕೆ ಅಪನಂಬಿಕೆ ಮಾಡ್ತಾರೆ ರೈತರು, ಏ ಅವ್ರಿಗೆ ಯಾರಿಗೋ ಚೆನ್ನಾಗಿಲ್ಲ, ಯಾರೋ ಬಂದು ಈಗ ರೈತರೇ ಎರಡು ಎಕ್ಸಾಂಪಲ್ ಕೊಟ್ಟರು, ಇಂಥ ಗೊಬ್ಬರ ಕೊಟ್ಟರು ಅಂಥ ಗೊಬ್ಬರ ಕೊಟ್ಟರು ಬರಲೇ ಇಲ್ಲ. ಆ ಥರ ಅಲ್ಲ, Golden Soil ಅಂದರೆ ನಂಬಿಕೆ, ಭರವಸೆ, ನೇರ ಮತ್ತು ನೇರ ಅಭಿಪ್ರಾಯ ನಿರಂತರವಾಗಿ ನಡೆಸೋವಂಥ ಒಂದು ಕಂಪನಿ ಅಂತ ಹೇಳ್ತಾ, ಇದು ರೈತರ ಕಂಪ್ನಿನೇ ಆಗೋಗಿದೆ ಇವತ್ತು. ಎಷ್ಟೋ ಜನ ರೈತರು Golden Soil ನಮ್ಮ ಕಂಪ್ನಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ,
ಅಷ್ಟು ವಿಶ್ವಾಸ ಗಳಿಸ್ಕೊಂಡಿರೋದಕ್ಕೆ ನಮಗೂ ಹೆಮ್ಮೆ ಇದೆ. ತಮ್ಮ ಅಮೂಲ್ಯ ಸಮಯ ವಿಜಯ್ ಕುಮಾರ್ ಸರ್ ನಮ್ಮ ಜೊತೆ ಕಳೆದ್ರು, ಮತ್ತು ಅವ್ರ ತೋಟದ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟರು, ಅವರ ರೈತ ಸಂಘದ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟರು.
ಎರಡನೇ ತೋಟ.
ಅವ್ರದ್ದು ಇನ್ನೊಂದು ತೋಟ ಇದೆ, ಈಗ ಅಲ್ಲಿಗೆ ಹೋಗೋಣ. ತೋಟದ ಮುಗಿಸ್ತಾ ಇದ್ದು ನಮ್ಗೆ ಸರ್ ಹೋಗೋಣ.
ಬನ್ನಿ.
ಹಾಂ, ಮುದ್ದೆ ಬಂದಿದೆ,
ಚಿಲ್ಲು ಬಂದಿಲ್ಲ, ಮುದ್ದೆ ಬಂದಿದೆ. ಮುದ್ದೆ ಬಂದಿದೆ ಗೊನೆ ಒಂದು ಒತ್ತಟಿ ಕಡೆಯಿಂದ ಒಂದೇ ಕಡೆಯಿಂದ ಇದೆ.
ಒಂದೇ ಕಡೆಯಿಂದ ಇದೆ. ಅದೇ.
ಹೋದ್ ಸಲ ಏನಾಗಿತ್ತು ಅಂದ್ರೆ ಹಿಂಗೆ ಚಿಲ್ಲಿತ್ತು, ಮನೆ ಗೊನೆ ಹಿಂಗಿದ್ದಿಲ್ಲ,
ಹಾಂ, ಹಾಗೆ ಚಿಲ್ಲಿತ್ತು ಅಂದರೆ ಕ್ವಾಲಿಟಿ ಇಲ್ಲ,
ಕ್ವಾಲಿಟಿ ಇಲ್ಲ ಅಂತ ಕಳ್ಕೊಂತ ಐತೆ ಅಂತ.
ಈಗ ಕ್ವಾಲಿಟಿ ಅಡಿಕೆ ಇದೆ ಅಂತ.
ಮೊನ್ನೆ ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಬಿದ್ದಿ ತಗೊಂಡಲ್ಲಿ ಕುದುರೆಗಿದೆ ಗೊತ್ತಾ ನಿಮ್ಗೆ?
ಹಾಂ
ನೋಡಿ.
ಹಾಂ, ಕಾಲಲ್ಲಿ ಅಗದ್ರೆ ಹಿಂಗೆ ಬರುತ್ತೆ, ಹಿಂದೆ ಹಿಂಗೆ ಬರೋದೆ ಸರ್?
ಹ್ಞೂ ಅವ ಬರ್ತದೆ ಯಾಕೆ ಕಲ್ಲಿದ್ದಂಗೆ ಕುದುರೆ ಒಂಥರ
ಕಲ್ಲಿದ್ದಂಗಿತ್ತಾ? ಹಾಂ, ಬುಡ ಎಲ್ಲ ಸ್ಮೂತ್ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ.
ಮಣ್ಣು ನೋಡ್ರಿ, ಸ್ಮೆಲ್ ಅದೊಂದು ಸ್ವಲ್ಪ ಅಷ್ಟೇ.
ಆಹಾ, ಯಾವ ರಾಸಾಯನಿಕ DAPನೂ ಕಾಣಿಸಲ್ಲ ಅಗದ್ರೂ ಕೂಡ, ಏನು ಮಾಡಿದ್ರು ಕೂಡ. ಮಣ್ಣು ನೋಡಿ ಹೆಂಗಿದೆ.
ಏನು ಸರ್? ನೋಡಿ,
ಸುಮ್ಮನೆ ಹಿಂಗೆ ಕಾಲಲ್ಲಿ ಹಿಂಗೆ ಅಗದ್ರೆ ಹಿಂಗೆ ಬರ್ತದೆ.
ಇದು ಎರಡನೇ ಸಲ ಹಾಕ್ರಿ ಅಂತ ಕೊಟ್ಟಾಗಿದ್ದು.
ಓಹೋ.
ಇನ್ನೂ ಏನೇನು ಪ್ರಾಡಕ್ಟ್ ಐತೆ ತಗೊಳ್ಳಿ ಸರ್.
ವೆಜಿಟೇಬಲ್ ಪೌಡರ್
ಹ್ಞೂ ಹ್ಞೂ
ಬೇರೆ ಇನ್ನೂ ಬಾಟ್ಲು.
ಇದು ಐತೆ ಐತೆ ಐತೆ. ಕ್ಯಾನ್ಗಳೆಲ್ಲ ಲೇಬರ್ಸ್ ಒಯ್ದು ಬಿಟ್ಟಾರೆ, ನೀರು ಕುಡಿಯಕ್ಕೆ ಬರ್ತಾವ.
ಹೌದಾ? ಒಂದೊಂದು ಲೀಟ್ರು ಅರ್ಧ ಪಾಕೆಟು
ಇದೊಂದು ಸ್ವಲ್ಪ ಉಳ್ಕೊಂಡಿದೆ, ಜಾಸ್ತಿ ಆಗಿದ್ದಕ್ಕೆ. ಇಲ್ಲ ನೋಡ್ರಿ, ಎಲ್ಲ ನಿಮ್ಮ ಗೋಲ್ಡನ್ ಸರ್ ಬಳಸಿದವು ಕ್ಯಾನ್ ಒಯ್ದಾರ ಬಿಡ್ರಲ್ಲ ಅದಕ್ಕೆ.
ಎಲ್ಲ ತೊಗೊಂಡೋಗ್ಬಿಟ್ಟವ್ರು ರೈತರು.
ಹಾಂ, ಶ್ರೀರಕ್ಷೆ ಅವನ್ನೆಲ್ಲ ತಗೊಂಡ್ರಿ. ಇದು ಎರಡನೇ ಸಲ ಹಾಕ್ರಿ ಅಂತ.
ಬಾಟ್ಲು ಪೌಡ್ರು.
ಸರ್, can ಖಾಲಿ can ವಾಪಸ್ ತಗೊಂಡು ಹೋಗ್ತಿದ್ರಾ?
ಇಲ್ಲ, ನಮ್ಮ ಆ ಲೇಬರ್ಸ್ ಒಯ್ದಾರೆ ಕುಡಿಯೋ ನೀರಿಗೆ, ಅದಕ್ಕೆ ನಾವು ಇಡಲ್ಲ ಅವನ್ನ.
ಹ್ಞೂ ಹ್ಞೂ.
ಅವು ಕೆಮಿಕಲ್ ರೈತ ಅಲ್ಲಲ್ಲ. ನೆಲ ಹಗರಾಗಿದೆ, ಅದು ನೀವು ಕಳ್ಸಿದ್ ಬಿಡಿ, ಅದು
ಹಾಂ, ನೆಲ ಹಗುರಾಗಿದೆ, ಅರಳು ಉದ್ರದ್ ನಿಂತಿದೆ, ಗರಿ ಗರಿ ಟಚ್ ಆಗ್ತಿದೆ.
ನಿಂತಿದೆ. ನನಗೇನು ಗೊತ್ತಾ, ನೆಕ್ಸ್ಟ್ ಇನ್ನೂ ಫಾಲೋಅಪ್ ಮಾಡ್ಬೇಕು ಅಡಿಕೆ ತೋಟ ನಾನು ಅಂತ, ಅದಕ್ಕೆ ನಿಮ್ಗೆ ಕೇಳ್ತಾ
ಇನ್ನೂ ಚೆನ್ನಾಗಿ ಆಗಬೇಕು ಅಂತ
ಇನ್ನೂ ಚೆನ್ನಾಗಾಗ್ಬೇಕು.
5,000.
ಏನಾದರೂ ಅಂದಾಜು ಮಾಡಿದಾರ ಎಷ್ಟು ಇಳುವರಿ ಬರ್ಬೋದು ಈ ಸರಿ ಅಂತ?
ಈಗ ಗೊತ್ತಾಗಲ್ರಿ, ಡಿಸೆಂಬರಿಗೆ ನಮಗೆ ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ.
ಆವಾಗ ಕೊಡ್ತೀರಾ ನಮ್ಗೆ ಇನ್ಫಾರ್ಮೇಷನು?
ಡಿಸೆಂಬರಲ್ಲಿ ನೀವು ಹೇಳ್ಬೇಕು ಸರ್ ನಮಗೆ.
ಆಮೇಲೆ ನನಗೆ ಡಿಸೆಂಬರಿಗೆ ಮಾತ್ರ ಪ್ರೊಡಕ್ಷನ್ ಇಮಿಡಿಯೇಟ್ಲಿ ಕಳಿಸ್ಬೇಕು ನಿಮ್ಮ ಪ್ರೊಡಕ್ಷನ್ಗಳು ಸರ.
ಹಾಂ ಸರ್.